ನಮಸ್ಕಾರ, TV24 ಪ್ಲಸ್ಗೆ ಸ್ವಾಗತ.
ಮತ್ತೆ ರಾಜ್ಯದಲ್ಲಿ ಕೆ ಎನ್ ರಾಜಣ್ಣ ಅವರು ಸದ್ದು ಮಾಡಿರುವಂಥದ್ದು ಸರ್.
ಏನತ್ರ
ಸೆಪ್ಟೆಂಬರ್ ನಂತರ ಕ್ರಾಂತಿ ಆಗೋದು ಖಚಿತ ಅಂತ ಹೇಳಿದ್ರು
ನಮಗೆ ಗೊತ್ತಿಲ್ಲ, ಅವ್ರ ಇನ್ನು ಅವ್ರನ್ನ ಕೇಳ್ಬೇಕು, ಅವ್ರು ಹೇಳ್ಬೇಕು ಅದು ಎಂಥ ಕ್ರಾಂತಿ ಯಾವ್ದು ನಮಗೆ ಗೊತ್ತಿಲ್ಲ.
ಸರ್.
ನಾವು ಅವ್ರು ಕೂಡ ಭೇಟಿ ಆಗಿಲ್ಲ. ನೋಡಿ, ಬೆಂಗಳೂರಿಗೆ ಹೋದಾಗ ಭೇಟಿ ಆಗುತ್ತೆ, ಚರ್ಚೆ ಮಾಡ್ತೀವಿ ಏನದು ಕ್ರಾಂತಿ ಅಂತ ಕೇಳೋಣ.
ಸರ್, ನಂತರ ಸುರ್ಜೇವಾಲ ಅವರು ಅಧಿಕಾರಿಗಳ ಮೀಟಿಂಗ್ ತೊಗೊಂಡಿದ್ದಾರೆ ಸರ್. ಅದ್ರ ಬಗ್ಗೆ ಬೆಂಗಳೂರಲ್ಲಿ ಸರ್ ಅಧಿಕಾರಿಗಳ ಮೀಟಿಂಗ್ 2 ದಿನದ ಹಿಂದೆ ಸರ್ ಅಧಿಕಾರಿಗಳ ಮೀಟಿಂಗ್
ಎಲ್ಲಿ ಎಲ್ಲಿ ಯಾವಾಗ ರೀ? ಇಲ್ಲೇ ಇಲ್ಲ ಅವ್ರು, ಇಲ್ಲಿ ಬೆಂಗಳೂರಾಗ ಎಲ್ಲಿದ್ದಾರೆ? ಇಲ್ಲೇ ಇಲ್ಲ
ತೊಗೊಂಡಿದ್ದಾರೆ ಸರ್. ಕೆ ಎನ್ ರಾಜಣ್ಣ ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಸರ್. ಅವರು ಅದೇ ನಮ್ಮ ಶಾಸಕರ ಮೀಟಿಂಗ್ ತಗೊಳ್ಳಿ, ಅಧಿಕಾರಿಗಳ ಮೀಟಿಂಗ್ ತಗೋರಕ್ಕೆ ಅವ್ರು ಯಾರು ಅಂತೇಳಿ ಸಚಿವರು
ಇಲ್ಲ ಇಲ್ಲ, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಯಾಕೆ ನಾನು ಇಲ್ಲೇ ಇದ್ದೀನಿ, ಒಂದು ವಾರ ಹೊತ್ತು ಹೋಗಿಲ್ಲ ನಾನು ಬೆಂಗಳೂರಿಗೆ. ಯಾಕಂದ್ರೆ 2 ವರ್ಷದಿಂದ ಇಲ್ಲೇ ಇಲ್ಲ ಅವ್ರು, ಮುಂಚೆ ಏನಾಗಿದ್ದು ಗೊತ್ತಿಲ್ಲ. ಕೇಳೋಣ, ನನಗೆ ಐಡಿಯಾ ಇಲ್ಲ.
ರಾಹುಲ್ ಗಾಂಧಿ ಅವರು ಆರೋಪ ಮಾಡಿರುವಂಥದ್ದು ಸರ್. ಏನು ಲೋಕಸಭಾ ಚುನಾವಣೆ ನಡೀತು ಸರ್, ಅದ್ರ ಮತ ಎಣಿಕೆಯಲ್ಲಿ ಗೋಲ್ಮಾಲ್ ಆಗಿದೆ ಅಂತ ಆರೋಪ ಮಾಡಿದ್ರು. ಅದನ್ನು dkshivkumar ಅವರು ಸಮರ್ಥನೆ ಮಾಡೋದು
ಸಮರ್ಥನೆ ಮಾಡ್ಕೊಂಡಿದ್ದಾರೆ.
ಮಾಡಿದಾರ ಆಗಿದ್ದು ನಿಜ ಎಲ್ಲ ಆರೋಪ ಮಾಡಿದ್ದಾರೆ. ಮಹಾರಾಷ್ಟ್ರದಲ್ಲಿ ಸುಮಾರು ವ್ಯತ್ಯಾಸ ಆಗಿದ್ದನ್ನು ಈಗೂ ಹೇಳ್ತಾರೆ. ಮತ್ತು ಅದೇ ಮಾದರಿ ಈಗ ಬಿಹಾರದಲ್ಲಿ ಮಾಡಲಿಕ್ಕೆ ಹೊರಟಿದ್ದಾರೆ. ಮುಂದೆ ಕರ್ನಾಟಕ ಆ ರೀತಿ ಬರ್ಬೋದು ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಚರ್ಚೆ ಆಗ್ಬೇಕು. ಈಗಾಗಲೇ ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಇದ್ದಾರೆ, ಯಾರಿಗೆ ತೆಗಿಬೇಕು ಯಾರು ತೆಗಿಬಾರ್ದು ಅಂತ. ಸೊ ನೋಡೋಣ, ಸುಪ್ರೀಂ ಕೋರ್ಟ್ ಏನು ಆದೇಶ ಮಾಡಿದೆ ಕಾದು ನೋಡೋಣ.
ಸರ್. ನಾಲ್ವಡಿ ಮಹಾರಾಜರು ಏನಿದ್ದಾರೆ ಸರ್, ಅವರಿಗೆ CM Siddaramaiah ಅವ್ರ ಪುತ್ರ ಯತೀಂದ್ರ ಅವರು ಅವರಿಗೆ ಹೋಲಿಕೆ ಮಾಡಿದ್ದಾರೆ ಸರ್. ಅವ್ರು ಎಷ್ಟು ಅನುದಾನ ಕೊಟ್ಟಿದ್ದಾರೆ ಅಷ್ಟು ಅನುದಾನವನ್ನು Siddaramaiah ಅವರು ಕೊಟ್ಟಿದ್ದಾರೆ, ಅವ್ರ ಪುತ್ರ ಅವ್ರ ಬಗ್ಗೆ ಮಾತಾಡಿರುವಂಥದ್ದು ಸರ್. ತಾವೇನು ಹೇಳ್ತೀವಿ ಸರ್ ಅವ್ರ ಹೋಲಿಕೆ?
ಅಲ್ಲ, ಅವರು ಆ ಕಾಲದಲ್ಲಿ ಸಾಮಾಜಿಕ ಹರಿಕಾರರು, ಈಗಿನ ಕಾಲಕ್ಕೆ ಇವರು ಸಮಾಜ ಹರಿಕಾರರು. ಒಬ್ರಿಗೊಬ್ರಿಗೆ ಹೋಲಿಸೋದ್ರಿಂದ ಏನು ವ್ಯತ್ಯಾಸ ಏನಿದೆ? ಅವರ ವ್ಯಕ್ತಿತ್ವ ಅವ್ರಿಗಿದ್ದೇ ಇರ್ತದೆ, Siddaramaiah ಇವ್ರಿಗೆ ಇರ್ತೈತೆ. ಅವರು ಸಾಮಾಜಿಕ ಸೇವೆ ಮಾಡಿ ದೊಡ್ಡ ಕ್ರಾಂತಿ ಮಾಡಿದ್ದಾರೆ. Siddaramaiah ಕೂಡ ರಾಜಕೀಯದಲ್ಲಿ ಕ್ರಾಂತಿ ಮಾಡಿದ್ದಾರೆ.
ಸರ್, CM DCM ಇಬ್ಬರು ಕೂಡ ದಿಲ್ಲಿಗೆ ಹೋಗಿರುವಂಥದ್ದು ಸರ್. ದಿಲ್ಲಿಯಲ್ಲಿ ಏನು ಮಹತ್ವ
ನಿಗಮ ಮಂಡಳಿ ಅಂತಿಮ ಪಟ್ಟಿ ತಯಾರಿ ಮಾಡಲಿಕ್ಕೆ ಹೋಗಿದ್ದಾರೆ, ಅಂತಿಮ ಪಟ್ಟಿ.
ಸರ್? ಸಂಪುಟ ವಿಸ್ತರಣೆ ಬಗ್ಗೆ ಸಾಕಷ್ಟು ಮಾತು ಕೇಳ್ತಿರೋದು
ಇಲ್ಲ, ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಇವರು ಹೋಗಿದ್ದು ಅಂತಿಮವಾಗಿ ಕಾರ್ಯಕರ್ತರಿಗೆ ಇನ್ನೂ ನಿಗಮ ಮಂಡಳಿ ಅಧ್ಯಕ್ಷರು, ಡೈರೆಕ್ಟ್ರು ಮಾಡಬೇಕಾಗಿದೆ. ಆ ಥರ ಅಂತಿಮ ಚರ್ಚೆಗೆ ಹೋಗಿರ್ಬೋದು.
ಸರ್. ಪವರ್ ಶೇರಿಂಗ್ ಬಗ್ಗೆ ಏನಾದರೂ ಮತ್ತೆ ಚರ್ಚೆ ಅದ್ರ ಬಗ್ಗೆ ಏನಾದರೂ?
ಇಲ್ಲ, ಅದನ್ನೇ ಪವರ್ ಶೇರಿಂಗ್ಗೆ ಸದ್ಯ ಯಾವುದೇ ಇಲ್ಲ, ಎಲ್ಲ ಶಾಂತಿ ಇದೆ ಈಗ.
ಯಾವುದು
ಸರ್, ಅದು ಎಲ್ಲ ಆಗ್ತಾ ಇದೆ.
ಯಾವಾಗ ಆಗಿದ್ರೆ?
ನಿನ್ನೆ ಆಗಿದೆ, ನಿನ್ನೆ
ನಿನ್ನೆ ಆಗಿದೆ ಸರ್.
ಹಾಂ,
ಕಾರ್ಮಿಕರನ್ನ ಹೊಡೆದಿದ್ದಾರೆ ಸರ್ ಗೋವಾ.
ನೋಡೋಣ ಅದ್ರ ಬಗ್ಗೆ. ಇಲ್ಲ, DC ಅವ್ರಿಗೆ ಕೇಳಿ ಮಾತಾಡಿ ನೋಡ್ತೀನಿ. ಅವ್ರೇನಿದ್ರೆ ಅಲ್ಲಿ DC ಅವ್ರಿಗೆ ಸರ್ಕಾರ ಸಂಪರ್ಕ ಮಾಡ್ತಾರೆ.
ಸರ್, ಮಹದಾಯಿ ವಿಚಾರವಾಗಿ ಕೂಡ ಸಾಕಷ್ಟು ಒಂದು ರೀತಿಯಾದಂಥ ಗೊಂದಲ ಅದ್ರ ಬಗ್ಗೆ ಏನಿದೆ ಈಗ ಅದರಲ್ಲಿ CM
ಗೊಂದಲ ಇದೆ, ನಮ್ಮದೇನಿಲ್ಲ. ಅದು ಫಾರೆಸ್ಟ್ ಕ್ಲಿಯರೆನ್ಸ್ ಸಿಗಬೇಕಲ್ಲ, ಅದು ಸಿಗದೆ ನಾವೇನು ಕೆಲಸ ಮಾಡಲಿಕ್ಕೆ ಆಗೋಲ್ಲ. ಸೊ ಅವ್ರು ಕೊಡಬೇಕು, ಕೊಟ್ಟರೆ ಮುಂದೆ ಕೆಲಸ ಮಾಡ್ತೀವಿ.
ಸರ್, ಗೋವಾ CM ಅವರು ಕೂಡ ಅದಕ್ಕೆ ವಿರೋಧ ಮಾಡಿರುವಂಥದ್ದು ಸರ್.
ಅವರು ನ್ಯಾಚುರಲಾಗಿ ಮಾಡೋರು, ಅವ್ರ ರಾಜ್ಯದ ನೀರು ನಮಗೆ ಬರ್ತದೆ, ನ್ಯಾಚುರಲಾಗಿ ಮಾಡ್ತಾರೆ. ನಮ್ಮದು ಪಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಸರ್, BJP ಅವರು ಇದ್ರ ಬಗ್ಗೆ ಸಾಕಷ್ಟು ಲೋಕಸಭಾ ಚುನಾವಣೆಯಲ್ಲಿ ಮಹದಾಯಿ ವಿಚಾರವಾಗಿ ಸಿಹಿ ಕೂಡ ಹಂಚಿದ್ರು ಸರ್ ಅವರು.
ಹೇಳಿದ್ರಲ್ಲ, ಹೇಳಿದರು ಎಲ್ಲ ಲಾಭ ಪಡೆದ್ರು ಎಲ್ಲ ಹೇಳಿದರು ಕರೆ. ಈಗ ಅಂಥ ವಾತಾವರಣ ಇಲ್ಲ.
BJP ಅವ್ರು ಹೇಳೋದೊಂದು ಮಾಡ್ತಾರೆ, ಆಮ್ಯಾಗ ಅಧಿಕಾರ ಇದ್ದಾಗ ಒಂಥರ ಮಾಡ್ತಾರೆ, ಇಲ್ದಾಗ ಒಂಥರ ಮಾಡ್ತಾರೆ. ಇದೇನು ಹೊಸದೇನಲ್ಲ ಅವ್ರು. ಓಕೆ, ಹೇಳೇ ಹೇಳ್ತಾರಲ್ಲ, ಹೊಸದಿಲ್ಲ ಐತ್ರಿ ಅವ್ರದ್ದು, ಹೇಳೇ ಹೇಳ್ತಾರೆ.
ಅಂದ್ರೆ BJP ಅವರು ಸುಳ್ಳು ಹೇಳ್ತಾರೆ. ಗಾಡಿ
ಕನ್ನಡ ಹೇಳಿದಾರೆ ಈಗಾಗಲೇ ನಮಗೂ
ಇವತ್ತು ತಮ್ಮನ್ನು ಭೇಟಿ
ತಮಗೂ ಮನವಿ ಮಾಡಿದಾರೆ ಸರ್.
ಮನವಿ ಕೊಟ್ಟಿದ್ದಾರೆ. ಅದು ಅಂತಿಮವಾಗಿ ಸರ್ಕಾರ ನಿರ್ಧಾರ ಮಾಡಬೇಕು, ನಮ್ಮ ಹಂತಲ್ಲಿಲ್ಲ.
ಸರ್, MS ban ಮಾಡ್ಬೇಕಂತ ಹೇಳಿ ಕನ್ನಡ ಪರದವ್ರದ್ದು ಕೂಗು ಬರ್ತಾ ಇದೆ ಸರ್.
ಇವತ್ತು ತಮ್ಮನ್ನು ಭೇಟಿಯಾಗಿದ್ದಾರೆ ಸರ್ ಅವರು.
ಇವತ್ತೆಲ್ಲ ಮೊನ್ನೆ ಭೇಟಿಯಾಗಿದ್ದಾರೆ, ಅವ್ರು ಇದನ್ನು ಮನವಿ ಕೊಟ್ಟಿದ್ದಾರೆ. ಅದು ಸರ್ಕಾರ ಮಟ್ಟದಲ್ಲಿ ತೀರ್ಮಾನ ಮಾಡಬೇಕು, ನಮ್ಮ ಮಟ್ಟದಲ್ಲಿ ಆಗೋಲ್ಲ.
MS ban ತಮ್ಮ ಕನ್ನಡ ಬ್ಯಾನ್ ಆಗ್ಬೇಕಂತ.
ಅಲ್ಲ ಸರ್, ಕನ್ನಡದ ಜೊತೆಗೆ ಮರಾಠಿ ಸಂಖ್ಯೆ ಬಳಸ್ಬೇಕಂತ ಹೇಳಿ ಅವ್ರು ಮನವಿ ಮಾಡಿದ್ದಾರೆ ಸರ್. ತಾವೇನಾದರೂ ಸೂಚನೆ ಕೊಟ್ಟಿದ್ದೀರಾ ಸರ್?
ಇಲ್ಲ, ಹಂಗೆ ಪ್ರಶ್ನೆ ಇಲ್ಲ. ಅದು ಸರ್ಕಾರ ಮಟ್ಟದಲ್ಲಿ, ನಮ್ಮ ಹಂತಲ್ಲಿ ಇಲ್ಲ, ಅದು ಸರ್ಕಾರ ನಿರ್ಧಾರ ಮಾಡಬೇಕು.